ಗೊಂದಲ ಬಗೆಹರಿಸಿ, ಬಗೆಹರಿಸಿ. ಕಾಯ್ದೆಯಲ್ಲಿನ ಗೊಂದಲ ಬಗೆಹರಿಸಿ, ಬಗೆಹರಿಸಿ. ವಿಶೇಷ ಮೀಸಲಾತಿ ಉಳಿಯಲೇಬೇಕು. ವಿಶೇಷ ಮೀಸಲಾತಿ ಉಳಿಯಲೇಬೇಕು.
ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ತಾಲೂಕಿನ ಗಣ್ಯ ವ್ಯಕ್ತಿಗಳೇ ಹಾಗೂ ಪರಮ ಪೂಜ್ಯರು, ಸಂವಿಧಾನಬದ್ಧವಾಗಿ ನಮಗೆ article three seventy one J ನ ಸರ್ಕಾರ ಕೊಟ್ಟಿದೆ. ಆದ್ರೆ ಈ ಅಧಿಕಾರಿ ವರ್ಗ ಜನರಿಗೆ ಅನುಕೂಲವಾಗುವುದನ್ನು ತಪ್ಪಿಸಬೇಕು ಅನ್ನುವಂತ ಹಲವಾರು ಮಾರ್ಗಗಳನ್ನು ಹುಡುಕಿ ಇವತ್ತು ನಮಗೆ ಅನ್ಯಾಯವನ್ನು ಮಾಡ್ತಿರ್ತಕ್ಕಂಥದ್ದು ನಮಗೆಲ್ಲರೂ ತಿಳಿದೇ ಇದೆ. ಅಧ್ಯಾಪಕರ ನೇಮಕಾತಿಯಲ್ಲಿ, ಪಿಡಿಒಗಳ ನೇಮಕಾತಿಯಲ್ಲಿ, ಪ್ರತಿಯೊಂದು ಸರ್ಕಾರದ ನೇಮಕಾತಿಯಲ್ಲಿ ನಮಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯವನ್ನು ತಪ್ಪಿಸಲಿಕ್ಕೆ ಏನೆಲ್ಲ ಸರ್ವ ಪ್ರಯತ್ನ ಮಾಡಬೇಕು, ಅದೆಲ್ಲ ಸರ್ವ ಪ್ರಯತ್ನವನ್ನ ಆ ಭಾಗದ ಅಧಿಕಾರಿಗಳು ಮಾಡ್ತಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಗೊತ್ತಾಗಿದೆ. ಅದನ್ನ ವಿರೋಧಿಸಿ.
ಹಿರಿಯರೇ, ಸಂಘ ಸಂಸ್ಥೆ ಸ್ನೇಹಿತರೆ, ನ್ಯಾಯವಾದಿ ಸ್ನೇಹಿತರೆ, ನಗರದ ಗ್ರಾಮಾಂತರ ಪ್ರದೇಶದ ಎಲ್ಲ ಹಿರಿಯರೇ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮ ಸ್ನೇಹಿತರೆ, ಬಹುತೇಕ ನಮ್ಮ ಸಂವಿಧಾನ ಕರ್ತೃಗಳು ಮೀಸಲಾತಿನ ಒದಗಿಸಿದ್ರು. ಯಾವ್ಯಾವ ಮೀಸಲಾತಿ ಒದಗಿಸಿದ್ರು? ಸಾಮಾಜಿಕ ಮೀಸಲಾತಿ, ಆರ್ಥಿಕ ಮೀಸಲಾತಿ, ಭೌಗೋಳಿಕ ಮೀಸಲಾತಿ, ಲಿಂಗ ಮೀಸಲಾತಿ. ಲಿಂಗ ಮೀಸಲಾತಿಯ ಪರಿಣಾಮವೇ ಇವತ್ತೇನ್ ನಮ್ಮ ಮುಂದೆ ಕೂತಿದಾರಲ್ಲ ವಿದ್ಯಾರ್ಥಿಗಳಿಗಿಂತಲೂ ವಿದ್ಯಾರ್ಥಿನಿಯರೇ ಹೆಚ್ಚಿದ್ದಾರೆ ಅಂತ ನಾವೆಲ್ಲ ಅನ್ಕೋಬೇಕ. ಅಂತ ಒಂದು ಸಂದರ್ಭದಲ್ಲಿ ಈ ಮೀಸಲಾತಿಯನ್ನ ವೈದ್ಯನಾಥ್ ಪಾಟೀಲ್ ರಾದಿಯಾಗಿ ಖರ್ಗೆ ಅವರು ಅವ್ರ ಜೊತೆಗಿದ್ದಂತ ಎಲ್ಲ ಸಮಕಾಲೀನರು ಪ್ರಯತ್ನ ಪಟ್ಟು ಈ ಭಾಗಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ ಒದಗಿಸಂತದ್ದು. ಇಂಥದ್ರಲ್ಲಿ ನಾವು ಆಡಳಿತಾತ್ಮಕವಾದಂತ ಯಾವುದೋ ಸುತ್ತೋಲೆಗಳನ್ನ ಹೊರಡಿಸಿ ಅದಕ್ಕೆ ಗೊಂದಲ ಮಾಡಂತದ್ದು ಸರಿಯಾದಂತದ್ದಲ್ಲ. ಆ ಕಾರಣಕ್ಕೆ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಮತ್ತೊಂದು ವಿಶೇಷವಾದ ಒತ್ತಾಯ ಮಾಡ್ತಿರೋದಿಷ್ಟೇ, ಈ ಭಾಗದ ಮುನ್ನೂರ ಎಪ್ಪತ್ತೊಂದು ತಿದ್ದುಪಡಿ ಬಗ್ಗೆ ಏನಾದ್ರೂ ಸುತ್ತೋಲೆ ಬರ್ಬೇಕಂದ್ರೆ ಮೊದಲು ಕಾನೂನು ತಜ್ಞರ ಜೊತೆ ಚರ್ಚಿಸಿ ನಂತರ ಆ ಸುತ್ತೋಲೆ ಹೊರಡಿಸ್ಬೇಕನ್ನೋಂಥದ್ದು ಒಂದು ಪ್ರಮುಖ ಒತ್ತಾಯ ಆಗಿದೆ ಇವತ್ತು ನಮ್ಮ ಈ ಒಂದು ಒತ್ತ ಹಕ್ಕೊತ್ತಾಯದಲ್ಲಿ.
ನಡತಕ್ಕಂಥ ಈ ಹೋರಾಟಕ್ಕೆ ನಮ್ಮ ವಕೀಲ ಸಂಘದಲ್ಲಿ ತುರ್ತು ಸಭೆಯನ್ನು ಕರೆದು ಈ ಒಂದು ಒಳ್ಳೆ ಕಾರ್ಯಕ್ಕೆ ನಮ್ಮ ಸಂಘ ಯಾವತ್ತೂ ಬೆಂಬಲ ಇದೆ ಅಂತ ಅಂತ ಹೇಳಿ ನಾವು ಬೆಂಬಲ ಪತ್ರವನ್ನ ಈ ಹೋರಾಟ ಸಮಿತಿಗೆ ಈ ದಿನ ನೀಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಸಾರ್ವಜನಿಕರಿಗಿರ್ಬೋದು, ವ್ಯಾಪಾರಿಗಳಿರ್ಬೋದು, ನಾವೆಲ್ಲರೂ ಕೂಡ ಎಚ್ಚರಗೊಳ್ಳಬೇಕಾಗಿದೆ. ನಮ್ಮ ಮಕ್ಕಳ ಮಕ್ಕಳ ಮುಂದಿನ ಭವಿಷ್ಯತ್ತಿಗಾಗಿ, ಈ ಭಾಗದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಎಚ್ಚರಗೊಳ್ಳದೆ ಹೋದ್ರೆ ಇದು ನಮ್ಮನ್ನ ಕೈ ಬಿಟ್ಟು ಹೋಗುವಂತಹದ್ದಾಗ್ತದೆ. ಅದು ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ನಾವೆಲ್ಲರೂ ಕೂಡ ಎಚ್ಚರಗೊಳ್ಳಬೇಕು ಅನ್ನುವಂಥ ಮಾತನ್ನು ಹೇಳಿ ಮನವಿಯನ್ನು ಓದುವಂತ ಕೆಲಸವನ್ನು.
ವಕೀಲರು ಒಂದೆರಡು ನಿಮಿಷ.
ಅವರೇ, ಮಾಜಿ ಸಚಿವರಾಗಿರ್ತಕ್ಕಂಥ ವೆಂಕಟರಾವ್ ನಾಡಗೌಡ ಅವರೇ, ಹಿರಿಯರಾಗಿರ್ತಕ್ಕಂಥ ಹನುಮನಗೌಡ ಬೆಳಗುರ್ಕಿ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಪ್ರದೇಶದ ಮುಂದಿನ ಭವಿಷ್ಯ ಮತ್ತು article three seventy one J ಫಲಾನುಭವಿಗಳು ಕೂಡ ತಾವಾಗ್ತೀರಿ.
ರುಂಡದಲ್ಲಿ ಪರಿಗಣಿಸುವುದು ಹಾಗೂ ಇನ್ನುಳಿದ ಅಭ್ಯರ್ಥಿಗಳನ್ನು ಸ್ಥಳೀಯ ವೃಂದದಲ್ಲಿ ಪರಿಗಣಿಸುವುದು. ಮೂರು, ದಿನಾಂಕ ಹದಿನಾರು ಹನ್ನೊಂದು ಹದಿನಾರರಂದು ಸರ್ಕಾರ ಸುತ್ತೋಲೆಯಂತೆ ಕಲ್ಯಾಣ ಕರ್ನಾಟಕ ಪ್ರದೇಶ.
ಹೆಚ್ಚು ಮಾತನಾಡಲಾರ್ದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ, ಎಲ್ಲ ಜನಪ್ರತಿನಿಧಿಗಳು ಸೇರಿ ಈ ಒಂದು ಪ್ರಯತ್ನ ಮಾಡಬೇಕು ಹಾಗೆ ಅಂತ ಕೇಳ್ಕೊಂಡು ನನ್ನ ಮಾತು.
ಧನ್ಯವಾದಗಳು ಸನ್ಮಾನ್ಯ ಶ್ರೀ ಹನುಮನ.
ಆಗಿದ್ದಾರೆ, ಪೊಲೀಸರಾಗಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ತಹಶೀಲ್ದಾರ್ ಆಗಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದಾರೆ, ಡಿವೈಎಸ್ಪಿಗಳ ಬಹಳಷ್ಟು ಸೌಲಭ್ಯವನ್ನ ಈ ಒಂದು ದಶಕದಲ್ಲಿ ನಾವು ಪಡೆದಿದ್ದೇವೆ. ಈಗ ಬಹಳ ಜನರ ಕಣ್ಣು ಕೆಂಪಗಾಗಿದೆ. ಇದು ಇವತ್ತು ಕಣ್ಣು ಕೆಂಪಗಾಗಿಲ್ಲ, ಮೊಟ್ಟ ಮೊದಲನೇದಾಗಿ ಎರಡ್ ಸಾವಿರದ ಹನ್ನೆರಡರಲ್ಲೇ ಕಣ್ಣು ಕೆಂಪಗಾಗಿತ್ತು. ಇದು ತಿದ್ದುಪಡಿ ಆಗ್ತದೆ ಅಂದ್ರೆ ಜಗದೀಶ್ ಶೆಟ್ಟರು ಬಿಜಾಪುರ, ಬಾಗಲಕೋಟೆ ಜಿಲ್ಲೆಗಳನ್ನ ಇದರಲ್ಲಿ ಸೇರಿಸಬೇಕು ಅಂತಂದ್ರು.
ಅದಾದ ನಂತರ ಎಚ್ ಕೆ ಪಾಟೀಲ್ರು ಗದಗ ಜಿಲ್ಲೆಯ ಹಳ್ಳಿಗಳನ್ನ ಸೇರಿಸಬೇಕು ಅಂತ ಹೇಳಿದ್ರು. ಅದಾದ ನಂತರ ಬಿ ಶ್ರೀರಾಮುಲು ಅವರು ಮೊಳಕಾಲ್ಮೂರನ್ನ ಇದರಲ್ಲಿ ಸೇರಿಸಬೇಕು, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರನ್ನ ಇದರಲ್ಲಿ ಸೇರಿಸಬೇಕು ಅಂತಂದ್ರು. ಅದರ ನಂತರ ಚಿತ್ರದುರ್ಗ, ತುಮಕೂರು, ಕೋಲಾರ ಭಾಗದವರು ನಮಗೂ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಸೇರಿಸಬೇಕು ಅಂತ ಹೋರಾಟ ಮಾಡಿದ್ರು. ನನಗೆ ಕರೆದಿದ್ರು, ನಾ ಚಿತ್ರದುರ್ಗಕ್ಕೆ ಹೋಗಿ ಹೇಳಿದೆ, ನಿಮಗೆ ಯಾವುದೇ ಕಾರಣಕ್ಕೂ ನಮ್ಮ ಭಾಗದಲ್ಲಿ ಸೇರಿಸ್ಲಿಕ್ಕೆ ಅವಕಾಶ ಕೊಡೋದಿಲ್ಲ, ಬೇಕಾದ್ರೆ ನೀವೊಂದ್ ತ್ರೀ ಸೆವೆಂಟಿ ಒನ್ ತಗೊಳ್ರಿ, ಅದಕ್ಕಿಂತ ಜಾಸ್ತಿ ಬೇಕಾದ್ರೆ ತ್ರೀ not seven ತಗೊಳ್ರಿ ಅಂತ ಹೇಳಿವಿ ಅವರಿಗೆ. ನಾವು ನಮ್ ನಮ್ಮ ಇದ್ರಾಗ ಒಂದ್ ಇಂಚು ಜಾಗವನ್ನ ನಾವು ಯಾರಿಗೂ ಬಿಟ್ಕೊಡೋದಿಲ್ಲ. ಯಾಕೆ ಅಂದ್ರೆ ನಾವು ಕಳೆದ ಎಪ್ಪತ್ತು ವರ್ಷದಿಂದ ಈ ರಾಜ್ಯದಲ್ಲಿ ಅನ್ಯಾಯಕ್ಕೆ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನ ಇವತ್ತು ಕೂಡ ಎಲ್ಲರೂ ಸೇರಿ ನಮಗೆ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ನಾವು ಇಪ್ಪತ್ನಾಲ್ಕು ಜಿಲ್ಲೆಗಳಿದ್ದೀವಿ ಅಂತ, ನಾವು ಏಳೇ ಜಿಲ್ಲೆ ಸಾಕು, ಈ ದೇಶದ ಸಂವಿಧಾನವನ್ನ ತಿದ್ದುಪಡಿ ಮಾಡಿಸಿದ್ದೀವಿ ಅಂದ್ರೆ ನಿಮ್ ಇಪ್ಪತ್ನಾಲ್ಕು ಜಿಲ್ಲೆಗಳ ಜನರಿಗೆ ನೀರು ಉಣಿಸ್ಲಿಕ್ಕೆ ನಮ್ಗೇನ್ ಬಹಳ ಹೊತ್ತಾಗೋದಿಲ್ಲ ಅನ್ನುವಂಥದ್ದು. ಈ ದೇಶದ ಸಂವಿಧಾನದಲ್ಲಿ ಕಲ್ಯಾಣ ಕರ್ನಾಟಕದ ಬೀದರ್, ರಾಯಚೂರ್, ಯಾದಗಿರಿ, ರೈ ಆ ಕೊಪ್ಪಳ, ಬಳ್ಳಾರಿ ಜಿಲ್ಲೆಗಳ ಹೆಸರನ್ನ ನಾವು ಸೇರಿಸಿದ್ದೀವಿ.
ಉಳಿದ ಜಿಲ್ಲೆಗಳವರು ನಮಗೇನು ಆ ಒಂದು ಕಾಯ್ದೆಯಲ್ಲಿರುವಂತ ಅನುಕೂಲಗಳನ್ನು ಕಿತ್ಕೊಳ್ಬೇಕು ಅನ್ನುವಂತ ಒಂದು ಪ್ರಯತ್ನ ನಡೀತಾ ಇದೆ ಮತ್ತು ನಮಗೆ ಅನುಕೂಲಗಳನ್ನ ಕಡಿಮೆ ಮಾಡಬೇಕು ಅನ್ನುವಂತ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಅದು ಆಗಬಾರದು, ಅದು ಆಗಲಾರದಂತೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನೋ ಕಾರಣದಿಂದ ಇವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮೆಲ್ಲರ ಭವಿಷ್ಯತ್ತು ಇದರಲ್ಲಿ ಅಡಗಿರ್ತಕ್ಕಂಥದ್ದು. ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಎಷ್ಟು ವರ್ಷ ನಮ್ಮ ಈ ಭಾಗದಲ್ಲಿ ಜಾರಿ ಇರ್ತದೆ ಅಷ್ಟರವರೆಗೂ ಕೂಡ ನಿಮ್ಮ ಶೈಕ್ಷಣಿಕ ಬೆಳವಣಿಗೆಯ ವಿಚಾರ ಇರ್ಬೋದು, ಸರ್ಕಾರಿ ಹುದ್ದೆಗಳನ್ನು ಪಡೆಯುವಂತಹ ವಿಚಾರ ಬೆಳವಣಿಗೆ ವಿಚಾರಗಳಿರ್ಬೋದು, ಈ ಭಾಗದ ಎಲ್ಲ ಅಭಿವೃದ್ಧಿ ವಿಚಾರಗಳಿರ್ಬೋದು.